ಪ್ರಿಯ ವೀಕ್ಷಕರೇ, ಈ ದೇಶದ ಎಲ್ಲರ ಬಾಯಲ್ಲೂ ಹರಿದಾಡುತ್ತಿರುವ ಅಂಶವೆಂದರೆ maha kumbamela. ಈ maha kumbamela ಜನವರಿ 13ರಂದು ಪ್ರಾರಂಭವಾಗಿರುವುದು ಎಲ್ಲರಿಗೂ ತಿಳಿದಿರುವ ವಿಷಯ. kumbamela ಎಂದ ತಕ್ಷಣ ನಮಗೆಲ್ಲ ಸಾಮಾನ್ಯವಾಗಿ ನೆನಪಾಗುವುದು ಅಘೋರಿಗಳು, ಅಂದರೆ ನಾಗಸಾಧುಗಳು. ನಾವು ಇಲ್ಲಿಯವರೆಗೆ ಗಂಡು ನಾಗಸಾಧುಗಳ ಬಗ್ಗೆ ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಕೆಲವು ಜನಗಳ ಬಾಯಲ್ಲಿ ಕೇಳಿರುತ್ತೇವೆ, ಇಲ್ಲವೇ ನೋಡಿರುತ್ತೇವೆ. ಆದರೆ ಗಂಡು ನಾಗಸಾಧುಗಳಂತೆ ಹೆಣ್ಣು ನಾಗಸಾಧುಗಳು ಇರುತ್ತಾರೆ. ಇವರು ಹೆಚ್ಚಾಗಿ ಹೊರಗಡೆ ಕಾಣಿಸಿಕೊಳ್ಳುವುದಿಲ್ಲ. ಗಂಡು ನಾಗಸಾಧುಗಳ ಹಾಗೆ ಹೆಣ್ಣು ನಾಗಸಾಧುಗಳು ಅವರ ಶಕ್ತಿಯನ್ನು ಪ್ರದರ್ಶಿಸುವುದಿಲ್ಲ. ಕೇವಲ ಈಶ್ವರನನ್ನು ಆರಾಧಿಸುವ ಸಮಯದಲ್ಲಿ ಇವರ ಶಕ್ತಿಗಳನ್ನು ಪ್ರದರ್ಶಿಸುತ್ತಾರೆ. ಹೆಣ್ಣು ನಾಗಸಾಧುಗಳಾಗಿ ಬದಲಾಗಬೇಕಾದರೆ ಮಹಿಳೆಯರು ಅವರ ದೇಹದ ಒಂದು ಭಾಗವನ್ನು ತ್ಯಜಿಸಬೇಕಾಗುತ್ತದೆ. ಸಾಧಾರಣ ಮಹಿಳೆ ನಾಗಸಾಧುವಾಗಿ ಬದಲಾಗುವ ಪ್ರಕ್ರಿಯೆಯನ್ನು ಕೇಳಿದರೆ ಮೈ ಜುಮ್ಮೆನಿಸುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಹೆಣ್ಣು ನಾಗಸಾಧುಗಳ ಕುರಿತಾದ ಕೆಲವು ಆಶ್ಚರ್ಯ ಸಂಗತಿಗಳನ್ನು ತಿಳಿಯೋಣ. ಇದಕ್ಕಾಗಿ ನೀವು ಈ ವಿಡಿಯೋವನ್ನು ಕೊನೆವರೆಗೂ ನೋಡಲೇಬೇಕು. ಒಬ್ಬ ಸಾಮಾನ್ಯ ಮಹಿಳೆ ನಾಗಸಾಧುವಾಗಿ ಹೇಗೆ ಬದಲಾಗುತ್ತಾರೆ ಎಂಬುದು ಎಲ್ಲಿಯೂ ನಮಗೆ ತಿಳಿಯುವುದಿಲ್ಲ. ಗಂಡು ನಾಗಸಾಧುಗಳ ಬಗ್ಗೆ ಎಲ್ಲ ಕಡೆ ನಮಗೆ ಮಾಹಿತಿಗಳು ಸಿಗುತ್ತವೆ. 1. ಗಂಡು ನಾಗಸಾಧುಗಳ ಹಾಗೆ ಮಹಿಳಾ ನಾಗಸಾಧುಗಳು ನಗ್ನರಾಗಿರುತ್ತಾರಾ? 2. ಮಹಿಳಾ ನಾಗಸಾಧುವಾಗಿ ಬದಲಾಗಬೇಕಾದರೆ ದೇಹದ ಯಾವ ಭಾಗವನ್ನು ತ್ಯಜಿಸಬೇಕು? 3. ಹೆಣ್ಣು ನಾಗಸಾಧುಗಳಿಗೆ ಉದ್ದನೆಯ ಕೂದಲು ಇರಬೇಕಾ? 4. ಹೆಣ್ಣು ನಾಗಸಾಧುಗಳು ಕೂಡ ಮೈಮೇಲೆಲ್ಲ ಬೂದಿಯನ್ನು ಹಚ್ಚಿಕೊಂಡಿರುತ್ತಾರಾ? ಇಂತಹ ಹತ್ತಾರು ಪ್ರಶ್ನೆಗಳು ನಮ್ಮ ಯೋಚನೆಗೆ ಬರುತ್ತವೆ, ಹೌದಲ್ಲವೇ? ಈ ಮಹಿಳಾ ನಾಗಸಾಧುಗಳನ್ನು ಕುರಿತು ನಾವು ಹೆಚ್ಚಾಗಿ ಕೇಳಿರುವುದಿಲ್ಲ. ಬದಲಿಗೆ ನಾವು ಗಂಡು ನಾಗಸಾಧುಗಳಿಗೂ ಈ ಮಹಿಳಾ ನಾಗಸಾಧುಗಳಿಗೂ ಇರುವ ವ್ಯತ್ಯಾಸವನ್ನು ತಿಳಿಯೋಣ. ಗಂಡು ನಾಗಸಾಧುಗಳ ಹಾಗೆ ಮಹಿಳಾ ನಾಗಸಾಧುಗಳು ಹೆಚ್ಚಾಗಿ ಹೊರ ಜಗತ್ತಿಗೆ ಕಾಣಿಸುವುದಿಲ್ಲ. ಇವರು ಮನುಷ್ಯರಿಗೆ ದೂರವಾಗಿ ತುಂಬ ಕಠಿಣವಾದ ಪರೀಕ್ಷೆಗಳನ್ನು ಎದುರಿಸಿ ಗುಪ್ತವಾದ ಪ್ರದೇಶಗಳಲ್ಲಿ ಸದಾಕಾಲ ಈಶ್ವರನ ಆರಾಧನೆಯಲ್ಲಿ ಮುಳುಗಿರುತ್ತಾರೆ. ಹೆಣ್ಣು ನಾಗಸಾಧುಗಳು ಜಗತ್ತಿಗೆ ಕಾಣಿಸುವುದು ತುಂಬ ಅಪರೂಪ. ಸಾಧಾರಣ ಮಹಿಳೆಯರು ನಾಗಸಾಧುಗಳಾಗಿ ಬದಲಾಗಬೇಕಾದರೆ ತುಂಬ ಕಠಿಣವಾದ ಪ್ರಕ್ರಿಯೆ ಇರುತ್ತದೆ. ಅದು ಹೃದಯ ವಿದ್ರಾವಕವಾಗಿರುತ್ತದೆ. ಇದರಲ್ಲಿ ಒಂದೊಂದು ಹೆಜ್ಜೆಯೂ ಕೂಡ ತುಂಬ ಕಷ್ಟಕರವಾಗಿದ್ದು ಅವುಗಳೆಲ್ಲವನ್ನು ಜಯಿಸಿದ ಮೇಲೆ ಮಹಿಳಾ ನಾಗಸಾಧುವಾಗಿ ಬದಲಾಗುತ್ತಾರೆ. ಈ ಪ್ರಕ್ರಿಯೆಯು ಹಲವು ವರ್ಷಗಳ ತನಕ ಮುಂದುವರಿಯುತ್ತದೆ. ಆನಂತರ ಯಾವುದಾದರೂ ಒಂದು ಮಠದ ಮುಖಾಂತರ ಮಹಿಳಾ ನಾಗಸಾಧುವಾಗಿ ಘೋಷಿಸಿಕೊಳ್ಳುತ್ತಾರೆ. ಎಲ್ಲ ಹಂತಗಳು ಪೂರ್ತಿಯಾದ ಬಳಿಕ ಮಹಾಪುರುಷ್, ಲಿಂಗಭಂಗ್ ಇನ್ನು ಮುಂತಾದ ಹೆಸರುಗಳನ್ನು ಇವರಿಗೆ ಇಡಲಾಗುತ್ತದೆ. ಮೊದಲಿಗೆ ನಾಗಸಾಧುಗಳಾಗಿ ಬದಲಾಗಬೇಕೆಂದರೆ ಯಾವುದಾದರೂ ಒಂದು ಮಠದಲ್ಲಿ ನೋಂದಣಿ ಮಾಡಿಸಬೇಕು. ಆನಂತರ ಅವರು ನಾಗಸಾಧುಗಳಾಗಿ ಬದಲಾಗಲು ಬೇಕಾದ ಅರ್ಹತೆಗಳಿವೆಯೇ ಅಥವಾ ಇಲ್ಲವೇ ಎಂಬ ತೀರ್ಮಾನದಲ್ಲಿ ನಾಗಸಾಧುಗಳಾಗಿ ಬದಲಾಗಿ ಬಂದವರ ಪರೀಕ್ಷೆ ಮಾಡಲಾಗುತ್ತದೆ. ಕೆಲವು ವರ್ಷಗಳ ಕಾಲ ಹಿರಿಯ ನಾಗಸಾಧುಗಳ ಜೊತೆ ಕಠಿಣ ತಪಸ್ಸು ಮಾಡಬೇಕಾಗುತ್ತದೆ. ಹೀಗೆ ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡಿದ ಬಳಿಕ ಮಹಿಳಾ ನಾಗಸಾಧುಗಳಾಗಿ ಬದಲಾಗಲು ಅರ್ಹತೆ ಸಿಗುತ್ತದೆ. ಆನಂತರವೂ ಕೂಡ ಅನೇಕ ರೀತಿಯ ಪ್ರಕ್ರಿಯೆಗಳು ಇರುತ್ತವೆ. ಈ ಪ್ರಕ್ರಿಯೆಗಳು ತುಂಬ ಕಠಿಣವಾಗಿರುತ್ತವೆ. ಮೊದಲನೆಯದಾಗಿ ಬ್ರಹ್ಮಚರ್ಯ.
ವ್ಯಕ್ತಿಗಳು ಗಂಡಾಗಿರಬಹುದು ಅಥವಾ ಹೆಣ್ಣಾಗಿರಬಹುದು. ಅವರು ನಾಗಸಾಧುಗಳಾಗಿ ಬದಲಾಗಬೇಕೆಂದರೆ ಮುಖ್ಯವಾಗಿ ಪಾಲಿಸಬೇಕಾಗಿರುವುದು ಬ್ರಹ್ಮಚರ್ಯ. ಆನಂತರ ಇವರು ಮಹಾಪುರುಷಾಗಿ ಬದಲಾಗುತ್ತಾರೆ. ಈ ಮಹಾಪುರುಷ್ ಭಾಗವಾಗಿ ಮಹಿಳಾ ಸಾಧುಗಳಿಗೆ ರುದ್ರಾಕ್ಷಿ ಮಾಲೆಯನ್ನು ನೀಡುವ ಪ್ರಕ್ರಿಯೆ ನಡೆಯುತ್ತದೆ. ಹಿರಿಯ ನಾಗಸಾಧು ಬಾಬಾಗಳ ದೇಹದ ಮೇಲಿರುವ ಹಾಗೆ ರುದ್ರಾಕ್ಷಿಗಳನ್ನು ಧರಿಸುತ್ತಾರೆ. ಆನಂತರ ಶಿರೋಮಂಡನಂ ಎಂಬ ಪ್ರಕ್ರಿಯೆ ಇರುತ್ತದೆ. ಈ ಪ್ರಕ್ರಿಯೆ ಭಾಗವಾಗಿ ನಾಗಸಾಧುವಾಗಿ ಬದಲಾಗಬೇಕೆಂದಿರುವವರು ಅವರ ತಲೆಯ ಮೇಲಿನ ಕೂದಲನ್ನು ಸಂಪೂರ್ಣವಾಗಿ ತೆಗೆಯಬೇಕಾಗುತ್ತದೆ. ಆನಂತರ ಇವರ ಹೆಸರಿನ ಮೇಲೆ ಇವರೇ ಪಿಂಡ ಪ್ರದಾನವನ್ನು ಮಾಡುವ ಪ್ರಕ್ರಿಯೆಯನ್ನು ಇವರು ನಿರ್ವಹಿಸಬೇಕಾಗುತ್ತದೆ. ಹೀಗೆ ಮಾಡುವುದರಿಂದ ಇವರ ಸಂಸಾರ ಮತ್ತು ಕುಟುಂಬ ಎಂಬ ಪಾಶದಿಂದ ಪೂರ್ತಿಯಾಗಿ ದೂರವಾಗುತ್ತಾರೆ. ಆನಂತರ ಮಾಡುವಂತಹ ಕಠಿಣ ಸಾಧನೆಯ ಮೂಲಕ ಭಗವಂತನಲ್ಲಿ ಇವರು ಲೀನವಾಗುತ್ತಾರೆ. ಆನಂತರ ಮತ್ತೊಂದು ಮುಖ್ಯವಾದ ಪ್ರಕ್ರಿಯೆ ಇರುತ್ತದೆ. ಇವೆಲ್ಲವನ್ನು ಪೂರ್ತಿಯಾಗಿ ಮಠದಲ್ಲಿ ನಿರ್ವಹಿಸುತ್ತಾರೆ. ಆ ಪ್ರಕ್ರಿಯೆಯ ಹೆಸರು ಲಿಂಗಭಂಗ್. ಅಂದರೆ ಮಹಿಳಾ ನಾಗಸಾಧುಗಳ ಗುಪ್ತಾಂಗ ಅಂದರೆ ಯೋನಿಯನ್ನು ಸಂಸಾರಕ್ಕೆ ಉಪಯೋಗವಾಗದ ಹಾಗೆ ಮಾಡುತ್ತಾರೆ. ಈ ಪ್ರಕ್ರಿಯೆಯನ್ನು ಲಿಂಗಭಂಗ್ ಎನ್ನುತ್ತಾರೆ. ಈ ಪ್ರಕ್ರಿಯೆ ಬಳಿಕ ಮಹಿಳಾ ನಾಗಸಾಧುವಾಗಿ ಬದಲಾಗುತ್ತಾರೆ. ಮಹಿಳಾ ನಾಗಸಾಧುವಾಗಿ ಬದಲಾಗಬೇಕಾದರೆ 10ರಿಂದ 15 ವರ್ಷಗಳ ಕಾಲ ಕಠಿಣ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಈ ಬ್ರಹ್ಮಚರ್ಯ ಕಾಲಾವಧಿಯಲ್ಲಿ ಇವರು ನಿಷ್ಠೆ, ಭಕ್ತಿ ಮತ್ತು ಪರಿಶ್ರಮಕ್ಕೆ ಮೆಚ್ಚಿ ಇವರ ಗುರುಗಳು ಪ್ರತಿಫಲವಾಗಿ ಇವರಿಗೆ ದೀಕ್ಷೆಯನ್ನು ನೀಡುತ್ತಾರೆ. ನಾಗಸಾಧುಗಳಾಗಿ ಬದಲಾಗಬೇಕೆಂದರೆ ಸನ್ಯಾಸಿ ಜೀವನವನ್ನು ಇಷ್ಟಪಡುವುದರ ಜೊತೆಗೆ ದೃಢ ಮನಸ್ಸಿನ ನಿರ್ಧಾರವನ್ನು ಹೊಂದಿರಬೇಕು. ಸಂಸಾರ ಮತ್ತು ಕುಟುಂಬವನ್ನು, ಬಂಧು ಬಾಂಧವ್ಯವನ್ನು ಪೂರ್ತಿಯಾಗಿ ತ್ಯಾಗ ಮಾಡಬೇಕು. ಆ ಪರಮಾತ್ಮನ ಮೇಲೆ ಅಚಲವಾದ ನಂಬಿಕೆ ಮತ್ತು ಭಕ್ತಿ ಇಡಬೇಕು. ಗಂಡು ನಾಗಸಾಧುಗಳ ಹಾಗೆ ಪೂರ್ತಿಯಾಗಿ ಶಿರೋಮಂಡನ ಮಾಡಿಕೊಳ್ಳಬೇಕು. ಆನಂತರ ಅನೇಕ ರೀತಿಯ ಮಂತ್ರಗಳಿಂದ ತನಗೆ ತಾನೇ ಮರಣ ಹೊಂದಿದ ಹಾಗೆ ಭಾವನೆ ಅವರಲ್ಲಿ ಮೂಡಬೇಕು. ಅದರ ಭಾಗವಾಗಿ ಅವರ ಕೈಯಾರೆ ಅವರಿಗೆ ಪಿಂಡ ಪ್ರದಾನ ಮಾಡಿಸುತ್ತಾರೆ. ಆನಂತರ ನದಿಯಲ್ಲಿ ಸ್ನಾನ ಮಾಡಿಸುತ್ತಾರೆ. ಸ್ನಾನ ಮಾಡಿದ ನಂತರ ದಿನಪೂರ್ತಿ ದೈವಾರಾಧನೆಯಲ್ಲಿ ಮುಳುಗಿ ಹೋಗುತ್ತಾರೆ. ಹೀಗೆ ಪ್ರತಿದಿನವೂ ಮುಂಜಾನೆ ಮತ್ತು ಸಂಜೆ ಸ್ನಾನ ಮುಗಿಸಿ ಶಿವಾರಾಧನೆ ಮಾಡುತ್ತಾ ಮಠದಲ್ಲಿ ನಡೆಯುವಂತಹ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ. ಆ ಮಠದಲ್ಲಿನ ಸಾಧು ಸಂತರು ಮಹಿಳಾ ನಾಗಸಾಧುಗಳನ್ನು ಮಾದಾ ಎಂದು ಸಂಬೋಧಿಸುತ್ತಾರೆ. ಮಹಿಳಾ ನಾಗಸಾಧುಗಳಾಗಿ ಬದಲಾಗಬೇಕೆಂದರೆ ಮೊದಲಿನಿಂದಲೂ ಸಮಾಜದ ಮೇಲಾಗಲಿ ಅಥವಾ ಕುಟುಂಬದ ಮೇಲಾಗಲಿ ಯಾವುದೇ ರೀತಿಯ ವ್ಯಾಮೋಹ ಇರಬಾರದು. ಈ ವಿಷಯದಲ್ಲಿ ಅವರ ಗುರುಗಳಿಗೆ ಪೂರ್ತಿಯಾಗಿ ನಂಬಿಕೆ ಬಂದ ಬಳಿಕವೇ ಹೆಣ್ಣು ನಾಗಸಾಧುಗಳಿಗೆ ದೀಕ್ಷೆ ನೀಡಲಾಗುತ್ತದೆ. ಆದರೆ ಮಹಿಳಾ ನಾಗಸಾಧುಗಳಾಗಿ ಬದಲಾದ ನಂತರ ಪೂರ್ತಿಯಾಗಿ ನಗ್ನವಾಗಿರಬೇಕು ಎಂದೇನಿಲ್ಲ. ಅವರ ಗುಪ್ತಾಂಗಗಳನ್ನು ಮರೆಮಾಚಲು ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಧರಿಸಲು ಅನುಮತಿ ನೀಡುತ್ತಾರೆ. ಮಠಗಳಲ್ಲಿ ಮಹಿಳಾ ನಾಗಸಾಧುಗಳು ದೀಕ್ಷೆ ಪಡೆಯುವವರಲ್ಲಿ ನಮ್ಮ ದೇಶದ ಮಹಿಳೆಯರಿಗಿಂತಲೂ ವಿದೇಶದ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿದೆ. ಇಂತಹ ಕಠಿಣ ಪರಿಸ್ಥಿತಿ ಮತ್ತು ಪರೀಕ್ಷೆಗಳನ್ನು ಎದುರಿಸಿದ ನಂತರ ಹೊರಗಡೆ ಜಗತ್ತಿನ ಬಗ್ಗೆ ಚಿಂತಿಸದೆ, ತಲೆ ಕೆಡಿಸಿಕೊಳ್ಳದೆ ತುಂಬ ಸಂತೋಷದ ಜೀವನವನ್ನು ಮುಂದುವರಿಸುತ್ತಾರೆ. ಆದ್ದರಿಂದಲೇ ಮಹಾಕುಂಭಮೇಳದಲ್ಲಿ ಹೆಚ್ಚಾಗಿ ನಾವು ನೇಪಾಳದಿಂದ ಬಂದ ಹೆಣ್ಣು ನಾಗಸಾಧುಗಳನ್ನು ನೋಡಬಹುದು. ಮುಖ್ಯವಾಗಿ ಈ ಮಹಿಳಾ ನಾಗಸಾಧುಗಳು ಪೂರ್ತಿಯಾಗಿ ಕೌಟುಂಬಿಕ ಜೀವನವನ್ನು ತ್ಯಜಿಸಿ ಸಾಧು ಜೀವನ ವಿಧಾನವನ್ನು ಆರಿಸಿಕೊಳ್ಳುತ್ತಾರೆ. ಈ ತರಹದ ನಾಗಸಾಧುಗಳನ್ನು ಹೆಚ್ಚಾಗಿ ಮಠಗಳಲ್ಲಿ ನೋಡಬಹುದು. ಜರ್ಮನಿ, ಮಾಸ್ಕೋ, ಅಮೆರಿಕ ಮತ್ತು ಮತ್ತಿತರ ದೇಶದ ಮಹಿಳೆಯರು ಹೆಚ್ಚಾಗಿ ನಾಗಸಾಧುಗಳಾಗಿ ಬದಲಾಗುತ್ತಿದ್ದಾರೆ. ಅದರಲ್ಲಿಯೂ ಈ ವಿದೇಶಿ ಮಹಿಳೆಯರಲ್ಲಿ ಯುವತಿಯರೇ ಹೆಚ್ಚಾಗಿ ಇರುವುದು ಗಮನಾರ್ಹ. ಇವರಿಗೆ ಹರಿಭಜನೆಗಳನ್ನು ಬಿಟ್ಟು ಬೇರೆ ವಿಷಯಗಳು ಪೂರ್ತಿಯಾಗಿ ಗೊತ್ತಿಲ್ಲ. ಇವರು ಮಠಗಳಲ್ಲಿ ದಾಖಲಾತಿ ಪಡೆದು ಮಠದ ನಿಯಮಾನುಸಾರ ನಾಗಸಾಧುಗಳ ನೀತಿ ನಿಯಮಗಳನ್ನು ಪೂರ್ತಿಯಾಗಿ ಪಾಲಿಸುತ್ತಾರೆ. ನಿಮ್ಮೆಲ್ಲರಿಗೂ ಇನ್ನೊಂದು ಆಶ್ಚರ್ಯವಾಗುವ ವಿಷಯವೇನೆಂದರೆ, ಸರಿಸುಮಾರು 144 ವರ್ಷಗಳ ಬಳಿಕ ಈಗ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಮಹಿಳಾ ನಾಗಸಾಧುಗಳನ್ನು ಹೆಚ್ಚಾಗಿ ನಾವು ನೋಡಬಹುದು. ಇಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿರುವ ಈ ಮಹಿಳಾ ನಾಗಸಾಧುಗಳು kumbamela ಮುಗಿದ ಬಳಿಕ ಎಲ್ಲಿರುತ್ತಾರೆ? ಅಸಲಿಗೆ ಅವರು ನೋಡುವುದಕ್ಕೂ ಕಾಣಿಸುವುದಿಲ್ಲ ಎಂದು ನಮ್ಮಲ್ಲಿ ಹಲವು ಮಂದಿಗೆ ಅನುಮಾನವಿರಬಹುದು. ಇಲ್ಲಿ ನಿಜಾಂಶವೇನೆಂದರೆ ಮಹಿಳಾ ನಾಗಸಾಧುಗಳು ಸದಾಕಾಲ ಕಠಿಣ ತಪಸ್ಸಿನಲ್ಲಿ ಮುಳುಗಿರುತ್ತಾರೆ. ಈ ಸಮಯದಲ್ಲಿ ಇವರು ಮಠಗಳಲ್ಲಿ ಇರುವುದಿಲ್ಲ. ಬಹಳ ದೂರ ಹೋಗಿ ಜನರೇ ಇಲ್ಲದಿರುವ ಪ್ರದೇಶಗಳಲ್ಲಿ, ಗುಡ್ಡಗಳಲ್ಲಿ, ಪರ್ವತಗಳ ಕೆಳಗಿರುವ ಸುರಂಗಗಳಲ್ಲಿ ಕಠಿಣ ಧ್ಯಾನ ಮಾಡುತ್ತಿರುತ್ತಾರೆ. ಆದರೆ ಒಂದೊಂದು ಪ್ರದೇಶಗಳಲ್ಲಿರುವ ನಾಗಸಾಧುಗಳನ್ನು ಒಂದೊಂದು ಹೆಸರಿನಿಂದ ಕರೆಯುತ್ತಾರೆ. ಪರ್ವತಗಳಲ್ಲಿರುವ ನಾಗಸಾಧುಗಳನ್ನು ಪರ್ವತಗಿರಿ ಎಂದು, ನಗರಗಳಲ್ಲಿರುವ ನಾಗಸಾಧುಗಳನ್ನು ಪುರಿ ಎಂದು ಮತ್ತು ಅರಣ್ಯಗಳಲ್ಲಿರುವ ನಾಗಸಾಧುಗಳನ್ನು ಅನನ್ಯ ಎಂದು ಕರೆಯುತ್ತಾರೆ. ಕೇವಲ ಇಂತಹ ಕುಂಭಮೇಳಗಳಲ್ಲಿ ಮಾತ್ರವೇ ಮಹಿಳಾ ನಾಗಸಾಧುಗಳು ಕಾಣಿಸಿಕೊಳ್ಳುತ್ತಾರೆ. ಉಳಿದಂತೆ ಹಿಮಾಲಯದ ಪರ್ವತಗಳೇ ಅಲ್ಲದೆ ಬೇರೆ ಬೇರೆ ಗುಹೆಗಳಲ್ಲಿ ಧ್ಯಾನಮಗ್ನರಾಗಿರುತ್ತಾರೆ. ಈಶ್ವರನ ಆರಾಧನೆಯಲ್ಲಿ ಮುಳುಗಿರುತ್ತಾರೆ. ಒಂದು ಗುಹೆಯಲ್ಲಿ ಹಲವು ವರ್ಷಗಳ ತಪಸ್ಸಿನ ನಂತರ ಮತ್ತೆ ಬೇರೊಂದು ಗುಹೆಗೆ ಹೋಗುತ್ತಾರೆ. ಇದರಲ್ಲಿರುವ ಕೆಲವು ಮಂದಿ ಸನ್ಯಾಸಿ ಬಟ್ಟೆ ಧರಿಸಿ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಪರ್ಯಟನೆ ಮಾಡುತ್ತಾರೆ. ಕೆಲವರು ಮಾತ್ರ ಪೂರ್ತಿಯಾಗಿ ನಗ್ನವಾಗಿದ್ದು ಅವರು ಗುಹೆಗಳಲ್ಲಿಯೇ ಇದ್ದು ಘೋರ ತಪಸ್ಸು ಮಾಡುತ್ತಿರುತ್ತಾರೆ. ಈ ಸಮಯದಲ್ಲಿ ಅರಣ್ಯಗಳಲ್ಲಿ ಸಿಗುವಂತಹ ಹಣ್ಣು ಹಂಪಲು ಮತ್ತು ಗೆಡ್ಡೆ ಗೆಣಸುಗಳಿಂದ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುತ್ತಾರೆ. ಇನ್ನು ಕೆಲವರು ಸನ್ಯಾಸಿಯರ ವೇಷದಲ್ಲಿ ತಿರುಗಾಡುತ್ತಿರುತ್ತಾರೆ. ಆ ಸಮಯದಲ್ಲಿ ಇವರನ್ನು ಮಹಿಳಾ ನಾಗಸಾಧು ಎಂದು ಯಾರೂ ಸಹ ಗುರುತಿಸುವುದಿಲ್ಲ. ಕೆಲವು ದಿನಗಳ ಕಾಲ ಊಟ, ತಿಂಡಿ, ನೀರು ಸಹ ಇಲ್ಲದೆಯೇ ಜೀವಿಸುವ ಶಕ್ತಿ ಇವರಲ್ಲಿ ಇರುತ್ತದೆ. ಪೂರ್ತಿಯಾಗಿ ಮಹಿಳಾ ನಾಗಸಾಧುಗಳಾಗಿ ಬದಲಾದ ನಂತರ ಇವರು ಮಠಗಳನ್ನು ಬಿಟ್ಟು ಬೆಟ್ಟಗುಡ್ಡಗಳ ಮತ್ತು ಪರ್ವತ ಪ್ರದೇಶಗಳಿಗೆ ಹೊರಟು ಹೋಗುತ್ತಾರೆ. ಈ ರೀತಿಯಾದ ನಾಗಸಾಧುಗಳನ್ನು kumbamela, ಮಹಾಕುಂಭಮೇಳಗಳಲ್ಲಿ ಹೊರತುಪಡಿಸಿ ಬೇರೆ ಕಡೆ ನೋಡುವುದು ಸ್ವಲ್ಪ ಕಷ್ಟವೇ. ಹಾಗಾದರೆ ಹೆಚ್ಚಾಗಿ ಗುಹೆಗಳಲ್ಲಿರುವ ಇವರಿಗೆ kumbamela, ಮಹಾಕುಂಭಮೇಳದ ಬಗ್ಗೆ ಹೇಗೆ ತಿಳಿಯುತ್ತದೆ, ಹೇಗೆ ಇವರಿಗೆ ಆ ವಿಷಯ ತಲುಪುತ್ತದೆ ಎಂಬುದು ಮಾತ್ರ ಯಕ್ಷಪ್ರಶ್ನೆಯಾಗಿ ಉಳಿದಿದೆ. ಸ್ನೇಹಿತರೆ, ಇದರ ಕುರಿತು ನಿಮಗೆ ಮೊದಲೇ ತಿಳಿದಿತ್ತೇ ಅಥವಾ ಇಲ್ಲವೇ ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ.